SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನಮ್ಮ ಕಿರುತೆರೆಗೆ ಮತ್ತೊಂದು ಸೂಪರ್ ಡೂಪರ್ ಸೀರಿಯಲ್ ಬರ್ತಾ ಇದೆ, ಅದೇ ಶ್ರೀಗಂಧದ ಗುಡಿ. ಇದೀಗ ಶ್ರೀಗಂಧದ ಗುಡಿ ಸೀರಿಯಲ್ ನಾಯಕಿ ಸಂಜನಾ ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ. ಮ್ಯಾಮ್ ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ನಿಮ್ಮ ಪಾತ್ರದ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ಕೊಡೋದಾದ್ರೆ.
ನನ್ನ ಪಾತ್ರದ ಹೆಸರು ಚಂದನ ಅಂತ. ಸೊ ನನ್ನ ಹೆಸರು ಸಂಜನಾ, ಪಾತ್ರದ ಹೆಸರು ಚಂದನ. ಚೆನ್ನಾಗಿದೆ ಕೇಳೋದಕ್ಕೆ. ಆ್ಯಂಡ್ ಟೈಟಲ್ ಕೂಡ ಶ್ರೀಗಂಧದ ಗುಡಿ ಇರೋದು, ಸೊ ಎಲ್ಲ ರಿಲೆವೆಂಟ್ ಆಗಿದೆ. ಚಂದನ ಬಂದು ತುಂಬಾ ಮುಗ್ಧೆ ಹುಡುಗಿ, ತುಂಬ ದೊಡ್ಡ ದೊಡ್ಡ ಕನಸುಗಳು ಇಟ್ಕೊಂಡಿರೋಂಥ ಹುಡುಗಿ. ಬಟ್ ಆ ಕನಸುಗಳನ್ನ ನನ್ಸು ಮಾಡ್ಕೊಳ್ಳೋ ರೀತಿ ಅವಳ್ದೇನಿದೆ ಅದು ತುಂಬಾ ಇನ್ನೋಸೆನ್ಸ್ ಮೂಲಕ ಇರುತ್ತೆ. ಆ್ಯಂಡ್ ಅವಳು ಆರ್ಕಿಟೆಕ್ಟ್, ಬೇಸಿಕಲಿ ಆರ್ಕಿಟೆಕ್ಚರ್ ಓದಿ ವಿದೇಶದಲ್ಲೆಲ್ಲ ಓದಿ ಬಂದು ನಮ್ಮ ದೇಶದಲ್ಲಿ ಜನರ ಸೇವೆ ಮಾಡಬೇಕು, ಕಡಿಮೆ ದುಡ್ಡಿಗೆ ಮನೆಗಳನ್ನ ಕಟ್ಸ್ಕೊಡ್ಬೇಕು, ಈ ಥರ ಎಲ್ಲ ಕನಸುಗಳಿರುತ್ತೆ. ಬಟ್ ಅವಳೇ ಸ್ವತಃ ಇಂಥ ಒಂದು ಮನೆಗೆ ಡ್ಯೂ ಟು ಸಮ್ ರೀಸನ್ಸ್, ಅದೆಲ್ಲ ನೀವು ಧಾರಾವಾಹಿಲಿ ನೋಡ್ತೀರಾ, ಈ ಥರ ಒಂದು ಮನೆಗೆ ಬಂದು ಸೇರ್ಕೊಂಡಾಗ, ಮುರಿದಿರೋಂಥ ಮನೆಗೆ, ಆ ಒಂದು ಮೆಟಾಫರಿಕಲಿ ಅವಳು ಆರ್ಕಿಟೆಕ್ಟ್ ಬಟ್ ಈ ಥರ ಮುರಿದಿರೋ ಮನೆಗೆ ಬಂದು ಸೇರ್ಕೊಂಡಾಗ ಯಾವ ರೀತಿ ಅವಳು ಲಿಟ್ರಲಿ ಆ ಮನೆನ ಬಿಲ್ಡ್ ಮಾಡ್ತಾಳೆ ಮತ್ತು ಆ ಗಂಡು ಮಕ್ಕಳು ಲೈಫ್ನ ಒಳ್ಳೆ ರೀತಿಲಿ ಬದಲಾಯಿಸ್ತಾಳೆ, ಒಂದು ಹೆಣ್ಣಿನ ಫೆಮಿನಿನ್ ಎನರ್ಜಿ, ಈ ಒಂದು ಸಮಾಜ ಮೂಲಕ ನಾವು ಶ್ರೀಗಂಧದ ಗುಡಿ ಧಾರಾವಾಹಿಯೊಂದಿಗೆ ಬರ್ತಿದ್ದೀವಿ.
ಮ್ಯಾಮ್, ಒಂದು ವರ್ಷ ಬ್ರೇಕ್ ಆದ್ಮೇಲೆ ಈ ಸೀರಿಯಲ್ನ ನೀವು ತಗೊಂಡಿದ್ದೀರಾ, ಓಕೆ ಮಾಡಿದ್ದೀರಾ, ಏನ್ ಮ್ಯಾಮ್ ಮೇನ್ ರೀಸನ್? ಯಾಕಂದ್ರೆ ಒಂದು ವರ್ಷ ಗ್ಯಾಪ್ ಆಗಿದೆ, ಯಾವುದು ನೀವು ಮಾಡಿಲ್ಲ. ಸೊ ಇದನ್ನ ನಾನು ಒಪ್ಕೋಬೇಕು ಅಂತ ಹೇಳೋದಕ್ಕೆ ಮೇನ್ ರೀಸನ್ ಏನು ಮ್ಯಾಮ್? ಕತೆನಾ?
ಎಸ್, ಕತೆನೇ ಮೇನ್ ರೀಸನು. ಆ್ಯಂಡ್ ಡಿಫ್ರೆಂಟ್ ಇದೆ, ತುಂಬ ಫ್ರೆಶ್ ಕಾನ್ಸೆಪ್ಟ್ ಇದೆ. ಈ ಥರ ಒಂದು ಕನ್ನಡ ಸೀರಿಯಲ್ ಅಂತೂ ನಾನು ನೋಡಿರಲಿಲ್ಲ ಮುಂಚೆ. ಆ್ಯಂಡ್ ಅಷ್ಟು ಹುಡುಗರ ಮಧ್ಯದಲ್ಲಿ ನಿಂತು ಒಂದು ಹುಡುಗಿಯಾಗಿ ಆ ಪಾತ್ರನ ಮಾಡೋದು, it will be very challenging and very interesting ಅಂತ ನಂಗೆ ಅನಿಸ್ತು. ಆ್ಯಂಡ್ ಇಂಥ ಒಂದು ಆಪರ್ಚುನಿಟಿ ಒನ್ಸ್ ಇನ್ ಲೈಫ್ ಟೈಮ್ ಬರೋದು ಆ್ಯಕ್ಟರ್ಸ್ಗೆ. ಸೊ ಇಲ್ಲ, ಮಿಸ್ ಮಾಡ್ಕೋಬಾರ್ದು. Because S, 1 year ಗ್ಯಾಪಲ್ಲಿ ಸುಮಾರು ಬೇರೆ ಬೇರೆ ಧಾರಾವಾಹಿಗಳ ಆಫರ್ಸ್ ಬರ್ತಿತ್ತು ನನಗೆ. ಬಟ್ ನಾನೇ ಇಲ್ಲ, ಬ್ರೇಕ್ ಬೇಕು, ಯಾವುದು ಮಾಡೋದು ಬೇಡ. ಇದು ಈಗಲೂ ನಾನು ಒಪ್ಪಕ್ಕೆ ಅಷ್ಟು ರೆಡಿ ಇರಲಿಲ್ಲ ಮೆಂಟಲಿ. ಬಟ್ ಕತೆ ಮತ್ತು ಪಾತ್ರ ಕೇಳಿದಾಗ ಇಲ್ಲ, ಇದು ಏನೋ ಒಂದು ಚೇಂಜ್ ತರುತ್ತೆ, ಕನ್ನಡ ಸೀರಿಯಲ್ ಲ್ಯಾಂಡ್ಸ್ಕೇಪಲ್ಲಿ ಒಂದು ನಾಯ್ಸ್ ಮಾಡುತ್ತೆ ಅಂತ ನನಗೆ ಅನಿಸ್ತು. So why not be a part of such a big project ಅಂತ ಒಪ್ಕೊಂಡೆ.
ಮ್ಯಾಮ್, ನೀವು ಈ ಹಿಂದೆ ಮಾಡಿದ ಪಾತ್ರ ಅಂದ್ರೆ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ರು. ಆಮೇಲೆ ಈ ತರ ಒಬ್ಳು ಮಗಳು ನಮಗೆ ಬೇಕು ಅಂತೆಲ್ಲ ಹೇಳ್ತಿದ್ರು. ಆ ಟೈಮಲ್ಲಿ ನೀವು ಒಂದು ಬ್ರೇಕ್ ತಗೊಂಡ್ರಿ, ಯಾವ ರೀಸನ್ಗೆ ಅಂತ ನಮ್ಮ ವೀಕ್ಷಕರಿಗೂ ಕೂಡ ಕುತೂಹಲ ಇರುತ್ತೆ ಮ್ಯಾಮ್.
ಆ್ಯಕ್ಚುಲಿ ನಾನು ಎಲ್ಲೂ ರಿವೀಲ್ ಮಾಡಿಲ್ಲ ಏನು ರೀಸನ್ಸು ಅಂತ, ಅಷ್ಟು ಓಪನ್ ಆಗಿ ಹೇಳಿಲ್ಲ. One of the reasons was ಆ ಒಂದು ಕ್ಷಣದಲ್ಲಿ ನನಗೆ ಬ್ರೇಕ್ ಬೇಕಿತ್ತು ಎಜುಕೇಷನ್ ಮ್ಯಾನೇಜ್ ಮಾಡೋದಕ್ಕೆ, ಅದು one of the reasons. But ಏನು ಎತ್ತ ಅಂತ ನಾನು ಡೆಪ್ತ್ಗೆ ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ, ನಾನು ಇವಾಗ ಮಾತಾಡೋದು ಇಲ್ಲ ಅದ್ರ ಬಗ್ಗೆ. ಅದು past and I have moved on from it. And ನನ್ನ ಆಡಿಯನ್ಸ್, ಫಾಲೋವರ್ಸ್, ಫ್ಯಾನ್ಸ್ ಯಾರಿದ್ದಾರೆ, ನಿಜವಾದ ಅಪ್ಪಟ ಅಭಿಮಾನಿಗಳು, ಸಂಜನಾ ಬುರ್ಲಿ ಆ್ಯಕ್ಟಿಂಗ್ ಇಷ್ಟಪಟ್ಟವರು, ಅವ್ರು ನಾನು ಯಾವುದೇ ಪಾತ್ರದಲ್ಲಿ ಮತ್ತೆ ಬಂದರೂ ಡೆಫಿನೆಟ್ಲಿ ನಂಗೆ ಅಷ್ಟೇ ಪ್ರೀತಿ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಎಸ್, ಹೌದು, ಆ ಪಾತ್ರಕ್ಕೂ ಸಿಕ್ಕಾಪಟ್ಟೆ ಪ್ರೀತಿ ಸಿಕ್ಕಿತ್ತು. ನಾನು ಅಷ್ಟೇ ಎಫರ್ಟ್ಸ್ ಹಾಕಿದ್ದೆ ಆ ಒಂದು ಪಾತ್ರಕ್ಕೆ, ಮತ್ತು ಅದೇ ರೀತಿಯ ರೆಸ್ಪಾನ್ಸ್ ಇಡೀ ಕರ್ನಾಟಕದಿಂದ ಸಿಕ್ಕಿತ್ತು.
ಈ ಒಂದು ಪಾತ್ರನೂ ಡಿಫ್ರೆಂಟ್ ಆಗಿದೆ, ಬಟ್ ಅದೇ ರೀತಿ ಸೂಪರ್ ಆಗಿದೆ. ಸೊ ನನಗೆ ನಂಬಿಕೆ ಇದೆ ಇದಕ್ಕೂ ಪೂರ್ತಿ ಕರ್ನಾಟಕದಲ್ಲಿ ಅದೇ ಥರ ರೆಸ್ಪಾನ್ಸ್ ಸಿಗತ್ತೆ ಅಂತ. ನೋಡೋಣ.
ಮ್ಯಾಮ್, ನೀವು ಈ ಹಿಂದೆ ಮಾಡಿದಂತಹ ಪಾತ್ರಗಳು ಎರಡು ಲೀಡಾಗಿ ಮಾಡಿದ್ರಲ್ಲ, ಅದಕ್ಕಿಂತ ಇದು ಎಷ್ಟು ಭಿನ್ನವಾಗಿದೆ? ಏನಾದ್ರು ಸಿಮಿಲಾರಿಟೀಸ್ ಇದೆಯಾ ನಿಮ್ಮನ್ನ ನೋಡೋದ್ರಲ್ಲಿ?
ಆ್ಯಕ್ಚುಲಿ ನಾನು ಪ್ರೀವಿಯಸ್ಲಿ ಮಾಡಿರೋ ಎರಡು ಪಾತ್ರಗಳಿಗಿಂತ ಈ ಪಾತ್ರ ಏನಿದೆ ಚಂದನ, ಇದರಲ್ಲಿ ತುಂಬ ಜಾಸ್ತಿ ಇನ್ನೋಸೆನ್ಸ್ ಇದೆ, ತುಂಬ ಮುಗ್ಧತೆ ಇದೆ. ಅದೊಂದು ಮೇಜರ್ ಡಿಫ್ರೆನ್ಸ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ಆಲ್ the characters ನಾನು ಏನೇನು ಮಾಡಿದ್ದೀನಿ ತುಂಬ ಇನ್ಸ್ಪೈರಿಂಗ್ ಕ್ಯಾರೆಕ್ಟರ್ಸ್. ನಾನು ಆ ರೀತಿ ನೋಡಿ ಆಯ್ಕೆ ಮಾಡ್ಕೋತೀನಿ ಆ್ಯಕ್ಚುಲಿ ಯಾವಾಗಲೂ. ಸೊ ಸಂಜನಾಗೂ ನನಗೆ ಆ ರೀತಿ ಪಾತ್ರಗಳು ಮಾಡಿದಾಗ ಸಮಾಜಕ್ಕೆ ಏನೋ ಒಂದು ನಾವು ಆ್ಯಕ್ಟರಾಗಿ ಡೆಡಿಕೇಟ್ ಮಾಡ್ತಿದ್ದೀವಿ ಅಂತ ನನ್ನ ನಂಬಿಕೆ. ಸೊ ಹಾಂ, ಮೂರು ಪಾತ್ರಗಳು ವಿಭಿನ್ನವಾಗಿದ್ದರೂ ಒಂದು ಸಿಮಿಲಾರಿಟಿ ಏನಂದರೆ ಮೂರಲ್ಲೂ ತುಂಬ ದೊಡ್ಡ ಕನಸುಗಳನ್ನ ಇಟ್ಕೊಂಡಿರೋಂಥ ಪಾತ್ರಗಳು, ಬರೀ ಮದುವೆ ಆಗಿ ಏನೋ ಮನೆ ನಡೆಸ್ಬೇಕು ಅನ್ನೋ ಥರ ಇರುವಂಥ ಪಾತ್ರಗಳಲ್ಲ. ಸೊ ಅದಿಷ್ಟ ಆಗತ್ತೆ ನನಗೆ.
ಮೇಡಮ್, ಒಂದ್ ಕಡೆ ನೀವು ಎಜುಕೇಶನ್ ಕೂಡ ಮಾಡ್ತಿದ್ದೀರಾ, ಇನ್ನೊಂದ್ ಕಡೆ ಸೀರಿಯಲ್ ಮಾಡ್ತಿದ್ದೀರಾ. ನಿಮ್ಮ ಟೀಮ್ ಎಷ್ಟು ಸಪೋರ್ಟಿಂಗ್ ಆಗಿದೆ ಮ್ಯಾಮ್, ಟೀಮ್ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಅದೇ ನಾನು ಫಸ್ಟ್ ಹೇಳಿದ್ದು, ನಮ್ಮ ಪ್ರೊಡಕ್ಷನ್ ಏನಿದೆ ಕಥಾ ಕ್ರಿಯೇಷನ್ಸ್ ಅಂತ ಪ್ರದೀಪ್ ಸರ್ ಮತ್ತು ಪರೀಕ್ಷಿತ್ ಸರ್ ಅವರು ನಡೆಸ್ತಿರೋದು, ಮತ್ತು ಸಕ್ಕರೆಬೆಳೆ ಶ್ರೀನಿವಾಸ್ ಸರ್, ಅವ್ರು ಮೂರು ಜನನೂ ನನಗೆ ತುಂಬಾ ಆಶ್ವಾಸನೆ ಕೊಟ್ಟರು. ಇಲ್ಲ, ನೀವು ಇದನ್ನ ಮಾಡಿ, ಈ ಪ್ರಾಜೆಕ್ಟು ನಾವಿದ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ಗೆ ಎಜುಕೇಷನ್ಗೆ ಯಾವ ರೀತಿಯೂ ಏನೂ ತೊಂದರೆ ಆಗದೆ ಇರೋ ಥರ ನಾವು ನೋಡ್ಕೋತೀವಿ, ನೀವು ಇದಕ್ಕೊಂಚೂರು ಡೆಡಿಕೇಟೆಡ್ ಟೈಮ್, ಓದೋದಕ್ಕೊಂಚೂರು ಡೆಡಿಕೇಟೆಡ್ ಟೈಮ್, ಆ ಥರ ಮಾಡ್ಕೊಳ್ಳೋಣ ಅಂತೆಲ್ಲ ಅವರಷ್ಟು ಕಾನ್ಫಿಡೆನ್ಸ್ ಕೊಟ್ಟಿದ್ದಕ್ಕೆ ನಾನು ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು. ಆ್ಯಂಡ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಮಧ್ಯದಲ್ಲಿ ಎಕ್ಸಾಮ್ಸು ಇತ್ತು ನನಗೆ ಸೆಕೆಂಡ್ ಸೆಮಿಸ್ಟರ್ದು ಲಾಸ್ಟ್ ಮಂತ್ ಆಗಸ್ಟಲ್ಲಿ. ಸೊ ಎಕ್ಸಾಮ್ ಇದ್ದಿದ್ದ ದಿವಸ ಎಲ್ಲ ನಾನು ಅದ್ರ ಮೇಲೆ ಫೋಕಸ್ ಮಾಡ್ತಿದ್ದೆ, ಅದು ಬಿಟ್ಟು ಶೂಟಿಂಗ್ ಮಾಡ್ತಿದ್ದೆ. ಈ ಥರ ಎಲ್ಲ ತುಂಬ ಕಾಪ್ರೇಟ್ ಮಾಡ್ತಿದ್ದಾರೆ. ಆ ಥರ ಇದ್ದಾಗಲೇ ನಾವು ಕೂಡ ಮಲ್ಟಿ ಫ್ಯಾಸೆಟೆಡ್ ಪೀಪಲ್ ಇರ್ತೀವಲ್ಲ, ಸ್ವಲ್ಪ ಬೇರೆ ರೀತಿಯ ಸಾಧನೆಗಳು ಮಾಡ್ಬೋದು. ಸೊ ಆ್ಯಕ್ಚುಲಿ ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ. Thank you.
Madam, ನೀವು ಈ ಒಂದು ಮುಖಾಂತರ ಕಲರ್ಸ್ ಟೀಮಿಗೆ ಜಾಯ್ನ್ ಆಗಿದ್ದೀರಾ. ಸೊ ಬಿಗ್ ಬಾಸ್ ನೋಡಿದ್ರ ನಿನ್ನೆ? ಯಾರು ನಿಮಗೆ ಗೊತ್ತಿರೋರು ಯಾರಾದ್ರೂ ಹೋಗಿದಾರಾ?
ಡೆಫಿನೆಟ್ಲಿ ನನಗೆ ಗೊತ್ತಿರೋರು ಮಂಜು ಭಾಷಿಣಿ ಮ್ಯಾಮ್. ನನಗವರು ತುಂಬ close and I personally admire her a lot. ನನಗೆ ಅವ್ರು ತುಂಬಾ ಇಷ್ಟ. ಸೊ ತುಂಬ ಖುಷಿ ಆಗ್ತಿದೆ ಅವರಲ್ಲಿ ಹೋಗಿರೋದು. ಆ್ಯಕ್ಚುಲಿ ಅದ್ರ ಬಗ್ಗೆ ಸುಮಾರು ಸಲ ಮಾತಾಡಿದ್ವಿ. ನಾನು ಅವ್ರಿಗೆ ಎಷ್ಟೋ ಸಲ ಹೇಳಿದೆ, ನೀವು ಹೋಗ್ತೀರಾ, ಯಾವಾಗ ಹೋಗ್ತೀರಾ ಅಂತ ಎಲ್ಲ. ಫೈನಲಿ ಹೋಗಿದ್ದಾರೆ. ಅವ್ರಿಗೆ ತುಂಬ ಇಷ್ಟ ಇಷ್ಟ ಆಯಿತು ಬಿಗ್ ಬಾಸ್ ಶೋ. ಅವ್ರಿಗೆ ಪ್ರತಿ ಸೀಸನ್ ಎಲ್ಲ ಫಾಲೋ ಮಾಡಿದರು. ಸೊ ನೋಡೋಣ, I think ಅವರು ತುಂಬಾ ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ, ಫೈನಲ್ಸ್ಗೂ ಹೋಗ್ಬೋದು, ಗೆಲ್ಲಬೋದು. I hope she wins. ಒಂದು ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ ಗೆಲ್ಲಬೇಕು ಬಿಗ್ ಬಾಸಲ್ಲಿ ಅತಿ ಶೀಘ್ರದಲ್ಲಿ.
ಮ್ಯಾಮ್, ನಿಮ್ಮನ್ನೆಲ್ಲರೂ ಕರೆದಿದ್ರೆ ನೀವು ಹೋಗ್ತಿದ್ರಾ? ನಾವು ನೋಡ್ಬೋದಾ ಮುಂಬರುವ ದಿನಗಳಲ್ಲಿ ನಿಮ್ಮನ್ನ ಬಿಗ್ ಬಾಸ್ ಅಲ್ಲಿ?
ಆ್ಯಕ್ಚುಲಿ ಈ ಧಾರಾವಾಹಿ ಒಪ್ಕೊಂಡ್ಮೇಲೆ ಕಾಲ್ ಬಂದಿತ್ತು, ಬಟ್ ಅಷ್ಟರಲ್ಲಿ ಆಲ್ರೆಡಿ ಇದನ್ನ ಒಪ್ಕೊಂಡ್ಬಿಟ್ಟಿದೆ. ಸದ್ಯಕ್ಕೆ ಅದೇ ನನ್ನ ಸ್ಕೆಡ್ಯೂಲಲ್ಲಿ ನಾನು 3 ತಿಂಗಳು ತೆಗೆದು ಹೋಗೋ ಥರ ಟೈಮ್ ಇಲ್ಲ. ಮುಂದೆ ಮೇ ಬಿ ನೋಡೋಣ, why not, ತುಂಬ ಮುಂದೆ, ಅದು ಅತಿ ಶೀಘ್ರದಲ್ಲಂತೂ ಅಲ್ಲ.
ಮ್ಯಾಮ್, ಫೈನಲ್ ಆಗಿ ನಿಮ್ಮ ಸೀರಿಯಲ್ ಇನ್ನೇನು ಅಕ್ಟೋಬರ್ 6ನೇ ತಾರೀಕು ಬರ್ತಿದೆ, ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ? ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಸೀರಿಯಲಿಂದ?
ಶ್ರೀಗಂಧದ ಗುಡಿ ಒಂದು ಹೋಲ್ಸಮ್ ಎಂಟರ್ಟೈನರ್, ಕಾಮಿಕಲ್ ಡ್ರಾಮಾ. ನೀವು ಎಷ್ಟು ನಗ್ತಿರೋ, ನೀವು ಕೆಲವೊಂದು ಕಡೆ ಅಳ್ತೀರಾ, ಕೆಲವೊಂದು ಕಡೆ ತುಂಬ ಸಂತೋಷ ಪಡ್ತೀರಾ. ಈ ಥರ ನಿಮ್ಮ ಒಂದು ಎಮೋಷ್ನಲ್ ರೋಲರ್ ಕೋಸ್ಟರ್ ತೊಗೊಂಡು ಹೋಗುತ್ತೆ ಈ ಒಂದು ಧಾರಾವಾಹಿ. ಖಂಡಿತ ಎಲ್ಲರೂ ಇಷ್ಟಪಡುವಂಥ ಧಾರಾವಾಹಿ ಕರ್ನಾಟಕದಲ್ಲಿ. ಆ್ಯಂಡ್ ಒಂದು ಹೊಸ ಪ್ರಯತ್ನ, ಫ್ರೆಶ್ ಕಾನ್ಸೆಪ್ಟ್, ಇಂಥ ಒಂದು ಧಾರಾವಾಹಿನ ನೋಡೋದು ಮಿಸ್ ಮಾಡ್ಕೋಬೇಡಿ. ನಿಮಗೋಸ್ಕರ ನಾವೆಲ್ಲರೂ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಈ ಧಾರಾವಾಹಿನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಎಲ್ಲ ಪಾತ್ರಗಳಲ್ಲೂ ಎಲ್ಲರೂ, ಎಲ್ಲ ಆ್ಯಕ್ಟರ್ಸ್ ಆಗಿರ್ಬೋದು, ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ತುಂಬಾ ಎಫರ್ಟ್ಸ್ ಹಾಕಿದ್ದೀವಿ ಒಂದು ಸೂಪರ್ ಆಗಿರೋ ಔಟ್ಪುಟ್ ತರೋಕ್ಕೆ. ಸೊ ನೋಡೋದು ಮಿಸ್ ಮಾಡಬೇಡಿ. ಸಾಯಂಕಾಲ 6 ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಶ್ರೀಗಂಧದ ಗುಡಿ, ಅಕ್ಟೋಬರ್ 6ನೇ ತಾರೀಕಿಂದ. Thank you.
SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.